ದಾಂಡೇಲಿ ತಾಲೂಕಿನ ಗ್ರಾಮದೇವರಾದ ಶ್ರೀ ದಾಂಡೇಲಪ್ಪ ದೇವರ ಜಾತ್ರಾ ಮಹೋತ್ಸವ ಅಕ್ಟೋಬರ್ 2ರಂದು ನಡೆಯಲಿದ್ದು, ಶಾಂತಿಯುತವಾಗಿ ಜಾತ್ರೋತ್ಸವ ಆಚರಣೆಗಾಗಿ ಪೊಲೀಸ್ ಇಲಾಖೆಯು ನಗರದ ಡಿಲಕ್ಸ್ ಸಭಾಭವನದಲ್ಲಿ ಪೂರ್ವಭಾವಿ ಸಭೆ ನಡೆಸಿತು.
ದಾಂಡೇಲಿ ನಗರದ ಡಿಲಕ್ಸ್ ಸಭಾಭವನದಲ್ಲಿ ನಡೆದ ದಾಂಡೇಲಪ್ಪ ದೇವರ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಸಿಪಿಐ ಜೈಪಾಲ್ ಪಾಟೀಲ್ ಅವರು ಮಾತನಾಡುತ್ತಾ, ದಾಂಡೇಲಪ್ಪ ಜಾತ್ರೆಯು ನಮ್ಮ ನಿಮ್ಮೆಲ್ಲರ ಜಾತ್ರೆಯಾಗಿದ್ದು, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಅತ್ಯಂತ ಶಿಸ್ತುಬದ್ಧವಾಗಿ ಹಾಗೂ ಶ್ರದ್ಧಾಭಕ್ತಿಯಿಂದ ಜಾತ್ರೋತ್ಸವ ನಡೆಯಲು ಸಾರ್ವಜನಿಕರು ಸಂಪೂರ್ಣ ಸಹಕಾರ ನೀಡಬೇಕೆಂದು ಕರೆ ನೀಡಿದರು. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತನ್ನು ನೀಡಲಿದೆ ಎಂದರು. ಜಾತ್ರೋತ್ಸವಕ್ಕೆ ಸಂಬಂಧಿಸಿದಂತೆ ವಿವಿಧ ಇಲಾಖೆಗಳು ವಹಿಸಬೇಕಾದ ಜವಾಬ್ದಾರಿಗಳನ್ನು ವಿವರಿಸಿದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ದಾಂಡೇಲ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರು ಹಾಗೂ ಜಾತ್ರೋತ್ಸವದ ಸಮಿತಿಯ ಅಧ್ಯಕ್ಷ ಗುರುದತ್ತ ವಿಠೋಬ ಮಿರಾಶಿ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೋತ್ಸವಕ್ಕೆ ಎಲ್ಲಾ ಸಿದ್ಧತೆಗಳನ್ನು ನಡೆಸಲಾಗುತ್ತಿದೆ. ಜಾತ್ರೋತ್ಸವದ ಯಶಸ್ವಿಗೆ ಭಕ್ತಾದಿಗಳು ಎಂದಿನಂತೆ ಸಹಕರಿಸಬೇಕೆಂದು ಕರೆ ನೀಡಿದರು. ನಗರಸಭೆಯ ಅಧ್ಯಕ್ಷ ಅಶ್ಫಾಕ್ ಶೇಖ್, ಪೌರಾಯುಕ್ತ ವಿವೇಕ್ ಬನ್ನೆ ಅವರು ಜಾತ್ರೋತ್ಸವಕ್ಕೆ ಸಂಬಂಧಪಟ್ಟಂತೆ ನಗರಸಭೆ ಮಾಡಬೇಕಾದ ಕೆಲಸ ಕಾರ್ಯಗಳನ್ನು ಮಾಡುವುದರ ಜೊತೆಯಲ್ಲಿ ಜಾತ್ರೆಯ ಯಶಸ್ಸಿಗೆ ಸಂಪೂರ್ಣ ಸಹಕಾರ ನೀಡುವುದಾಗಿ ಹೇಳಿದರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿಸಿ ಹಾದಿಮನಿ ಜಾತ್ರೋತ್ಸವದ ಯಶಸ್ವಿಗೆ ಸಂಪೂರ್ಣ ಸಹಕಾರ ನೀಡುವುದಾಗಿ ತಿಳಿಸಿದರು.
ದಾಂಡೇಲಪ್ಪ ಜಾತ್ರೆ ಮತ್ತೆ WCPML grounds ಅಲ್ಲಿ ನಡೀತಕ್ಕಂತಹ ಏನು ರಾಮಲೀಲಾ ಉತ್ಸವ ಅಂತ ಏನು ಅವ್ರು ಕರೀತಾರೆ, ಆ ಬಂದೋಬಸ್ತಿಗೆ ಎರಡೂ ಒಂದೇ ದಿವಸ ಬರುತ್ತೆ. ಪ್ರತಿ ವರ್ಷ ಸಾಂಪ್ರದಾಯಿಕವಾಗಿ ನಡ್ಕೊಂಡ್ ಬಂದಿರತಕ್ಕಂಥದ್ದು, ತಲೆ ತಲಾಂತರ ನಡ್ಕೊಂಡ್ ಬಂದಿರತಕ್ಕಂಥದ್ದು, ಪ್ರತಿ ವರ್ಷ ಆಗ್ತಕ್ಕಂಥದ್ದು. ಅದು ಏನೂ ಅವಘಡ ಆಗದಿದ್ರೆ ಯಾರು ನಮ್ಮನ್ನ ಕೇಳಲ್ಲ. ಏನಾದ್ರೂ ಅವಘಡ ಆದ್ರೆ ಸಂಬಂಧಪಟ್ಟಂಥದ್ದು ಎಲ್ಲಿ ಲ್ಯಾಪ್ಸಸ್ ಆಯ್ತು ಅಂತ ಹೇಳ್ಬಿಟ್ಟು ಬರೋಬ್ಬರಿ ತಲೆದಂಡ ಮಾಡತಕ್ಕಂಥದ್ದು ಇದೆ ಈಗ.
ಹಾಕ್ತೀವಿ ಸರ್, ಕನಿಷ್ಠ ಒಂದು 18 ಕ್ಯಾಮ್ರಾಗಳು ಹಾಕ್ತೀವಿ. ಆಮೇಲೆ ಪ್ರತಿ ವರ್ಷ ನಾವು ಪೊಲೀಸ್ ಇಲಾಖೆಯವರಿಗೆ ನಮ್ಮ ಕಡೆಯಿಂದ ಏನು ಸಹಾಯ ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದೀವಿ ಸರ್. ಆಮೇಲೆ ಗುಣಮಟ್ಟದ ಕ್ಯಾಮ್ರಾನ ಹಾಕ್ತೀವಿ ನಾವು. ಮತ್ತು ದಸರಾ ಇದಕ್ಕೆ ಯಾವ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಯಾವ ಬಂದೋಬಸ್ತಿಗೆ ಎಲ್ಲರೂ ಬರ್ತಾರೆ, ಅವ್ರದ್ದು ನಾವು ಎಲ್ಲ ಇದು ಮಾಡ್ತೀವಿ. ಮತ್ತು ನಮಗೆ ನಮ್ಮ ಕಡೆಯಿಂದ ಪ್ರತಿ ವರ್ಷ
ಜಾಸ್ತಿ ಇದೆ ಮೊಸಳೆಗಳ ಕಾಟ ಬಗ್ಗೆ ಒಂದು. ಸೆಕೆಂಡ್ PWD ಲೋಕೋಪಯೋಗಿ ಇಲಾಖೆ ಲಾಸ್ಟ್ ಇಯರ್ ಜಾತ್ರೆ ದಿವಸ ಮುಂಚಿನ ದಿವಸ ನನ್ಗೆ ಭಾಳಷ್ಟು ಫೋನ್ ಬಂತು. ಆಮೇಲೆ WCPM ಅವ್ರ ಸಹಕಾರದಿಂದ ಅದನ್ನ ಸೈಡಿಗೆ ಮಣ್ಣು ಹಾಕಿ ಮಾಡಿದ್ದಾರೆ. ಅದಕ್ಕೆ ಈ ವರ್ಷ ದಯಮಾಡಿ ನೀವು ಏನು ಮಾಡಿದ್ರಿ ಅದು ಮಾಡಿ. ಈಗ ಕಲ್ಲು ಹಾಕಿದ ನಂತರ ಆ ಪುಡಿಯನ್ನ ಬ್ಯಾಕ್ವರ್ಡ್ ಆಗೋದು ಅದೆಲ್ಲ ಮಾಡೋದು ಬೇಡ. ಥರ್ಡು, ಗ್ರಾಮ ಪಂಚಾಯತಿ ಪಾತ್ರ ದೊಡ್ಡದಿದೆ. ನೀವು ಈಗ ಅಂಗಡಿ ಮಳಿಗೆ ಮಾರ್ಕಿಂಗ್ ಮಾಡೋದಕ್ಕಿಂತ ಮುಂಚೆ ಅದನ್ನೆಲ್ಲ ಫಸ್ಟ್ ಸ್ವಚ್ಛ ಮಾಡ್ಕೊಳ್ಳಿ.
ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಅವರು ಎಲ್ಲ ಇಲಾಖೆಗಳು ಪರಸ್ಪರ ಸಮನ್ವಯತೆಯಿಂದ ಜಾತ್ರೋತ್ಸವದ ಯಶಸ್ವಿಗೆ ಮತ್ತು ಶಾಂತಿಯುತವಾಗಿ ಆಚರಿಸಲು ಸಂಪೂರ್ಣ ಸಹಕಾರ ನೀಡಬೇಕೆಂದು ಕರೆ ನೀಡಿದರು. Canara Plus News, Dandeli.